ಸ್ನೇಹಿತರೆ, ಮನುಷ್ಯ ಆರೋಗ್ಯವಂತನಾಗಿ ಬಾಳಬೇಕು ಅಂತಂದರೆ ರೋಗಕ್ಕೆ ತಕ್ಕ ಪರಿಹಾರವನ್ನು ಮಾಡಿಕೊಳ್ಬೇಕು. ಏನಾದರೂ ರೋಗ ಬಂದ ತಕ್ಷಣ ಆ ರೋಗಕ್ಕೆ ಏನು ಮದ್ದಿರ್ತದೋ ಸರಿಯಾದ ರೀತಿಯಲ್ಲಿ ಮದ್ದನ್ನು ಮಾಡಿದಾಗ ಆರೋಗ್ಯ ಪ್ರಾಪ್ತಿಯಾಗ್ತದೆ. ಅದರಂತೆಯೇ ನಮ್ಮ ಜಾತಕದಲ್ಲಿ ಏನು ದೋಷ ಇರ್ತದೋ ದೋಷಕ್ಕೆ ತಕ್ಕ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಮಾತ್ರ ಮನುಷ್ಯನು ಕ್ಷೇಮವಾಗಿರ್ತಾನೆ. ಇಲ್ಲಾಂದರೆ ಈ ಒಂದು ಮಾಡುವಂಥ ಪ್ರಾಯಶ್ಚಿತ್ತದಲ್ಲಿ ವ್ಯತ್ಯಾಸ ಆದರೂ ಕೂಡ ನಮಗೆ ದೋಷ ಪ್ರಾಪ್ತಿ ಆಗ್ತದೆ. ಅಷ್ಟೇ ಅಲ್ಲ, ಅದರಿಂದ ತೊಂದರೆಗಳು ಕೂಡ ಆಗ್ತದೆ. ಯಾಕೆ ಹೇಳ್ತೀನಿ ಅಂದ್ರೆ, ನಂಗೆ ಮೊನ್ನೆ ಒಬ್ಬರು ಹೇಳಿದರು, ನಾವು ಸ ಮಗನ ಮದುವೆ ಆಗ್ತಾನೇ ಇಲ್ಲ, ಅದಕ್ಕಾಗಿ ಸರ್ಪ ಸಂಸ್ಕಾರವನ್ನು ಮಾಡಿಸ್ಕೊಂಡು ಬಂದ್ವಿ ಅಂಥೇಳಿ. ಯಾಕೆ ಮಾಡಿಸಿದ್ರಿ ಅಂತ ಕೇಳಿದೆ ನಾನು. ಅದಕ್ಕೆ ಅವರು ಹೇಳಿದರು, ಯಾರೋ ಒಬ್ಬರು ಹೇಳಿದರು ನಮಗೆ, ನಮ್ಮ ಮಗನ ಮದುವೆ ಆಯಿತು, ಸರ್ಪ ಸಂಸ್ಕಾರ ಮಾಡಿಸ್ಕೊಂಡ ಮೇಲೇ ಆಯಿತು, ಅದಕ್ಕೆ ನೀವು ಮಾಡಿಸ್ಕೊಂಡ್ರೆ ಆ ಒಳ್ಳೇದಾಗ್ತದೆ ಅಂಥೇಳಿ. ಅದಕ್ಕೆ ನಾ ಹೇಳಿದೆ, ಜಾತಕವನ್ನು ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡದೆ ಯಾರೋ ಒಬ್ಬರು ಏನೋ ಹೇಳ್ತಾರೆ ಅಂತ ಕೇಳಿ ನಾವು ಯಾವುದೇ ಒಂದು ದೈವ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ. ಯಾಕಂದರೆ ಆ ಸರ್ಪ ಸಂಸ್ಕಾರವನ್ನು ಯಾವಾಗ ಮಾಡ್ತಾರೆ? ಸರ್ಪದೋಷ ಇದ್ದಾಗ, ಜಾತಕದಲ್ಲಿ ಕಾಳ ಸರ್ಪದೋಷ ಇರಬೇಕು ಅಥವಾ ಸರ್ಪದೋಷ ಅಂತ ಹೇಳ್ತೀವಿ, ನಾಗದೋಷ ಇದ್ದಾಗ, ಈ ರೀತಿ ಇದ್ದಾಗ ಅವು ಹಂತ ಹಂತವಾಗಿ ಇರ್ತದೆ. ಎಲ್ಲದಕ್ಕೂ ಸರ್ಪ ಸಂಸ್ಕಾರ ಒಂದೇ ಒಂದು ವಿಧಿವಿಧಾನ ಅಲ್ಲ. ಆ ಜಾತಕವನ್ನು ನೋಡಿದಾಗ ಅವ್ರು ಹೇಳಿದರೆ ಮಾತ್ರ ಮಾಡಿಸ್ಬೇಕು. ಸುಮ್ಮ ಸುಮ್ಮನೆ ಮದುವೆ ಆಗಿಲ್ಲ ಅಂದ ತಕ್ಷಣ ಹೋಗಿ ಸರ್ಪ ಸಂಸ್ಕಾರವನ್ನು ಮಾಡಿಸೋದಾಗಲಿ, ಮಕ್ಕಳ ಆಗಿಲ್ಲ ಅಂದ ತಕ್ಷಣ ಸರ್ಪ ಸಂಸ್ಕಾರವನ್ನು ಮಾಡಿಸೋದಾಗಲಿ, ಆ ರೀತಿ ಯಾವಾಗಲೂ ಮಾಡಬಾರ್ದು. ಯಾಕಂದರೆ ನಾವು ಒಂದು ಜಾತಕವನ್ನು ನೋಡಿದಾಗ ಆ ಸಮಯದಲ್ಲಿ ಯಾವ ದೋಷ ಇರ್ತದೆ, ಯಾಕಂದರೆ ಯಾವ ದಶ ನಡೀತಿರ್ತದೆ, ಆ ದಶಕ್ಕೆ ಏನು ಬಾಧಕ ಅದ, ಯಾವ ಭಾವದಲ್ಲಿ ಯಾವ ಗ್ರಹಗಳ ಸಂಚಾರ ನಡೀತಾ ಇದೆ. ಯಾಕಂದರೆ ಒಂದೊಂದು ಗ್ರಹಕ್ಕೂ ಅಭಿಮಾನಿ ದೇವತೆಗಳಿದ್ದಾರೆ. ಆ ಒಂದು ಗ್ರಹದ ಒಂದು ಭಾವದಲ್ಲಿ ಏನಾದರೂ ತೊಂದರೆಗಳಿದ್ದಾಗ ಆ ಅಭಿಮಾನಿ ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಆ ಒಂದು ದೋಷ ಪರಿಹಾರ ಆಗ್ತಿರ್ತದೆ. ಅಷ್ಟೇ ಅಲ್ಲ, ನಕ್ಷತ್ರದಲ್ಲಿ ಏನಾದರೂ ದೋಷಗಳು ಬಂದಿದ್ದರೆ ಈ ರೀತಿ ಇದ್ದಾಗ ಆ ಜಾತಕವನ್ನು ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡದೆ ಎಲ್ಲದಕ್ಕೂ ನಾವು ಹೋಗಿ ಸರ್ಪ ಸಂಸ್ಕಾರವನ್ನು ಮಾಡಿಸ್ಬಿಡ್ಬೇಕು ಅಂತ ಹೇಳೋದು ತಪ್ಪಾಗ್ತದೆ. ಅದರಂತೆ ಈ ಕಾಳಸರ್ಪ ದೋಷ ಅನ್ನೋದು ಕೇವಲ ಮದುವೆಗೆ ಮಾತ್ರ ಅಲ್ಲ, ಎಲ್ಲದಕ್ಕೂ ತೊಂದರೆಯನ್ನು ತಂದೊಡ್ಡುತ್ತದೆ. ಬಾಲ್ಯ ಕಾಲದಲ್ಲಿದ್ದಾಗ ಮಕ್ ತಂದೆ ತಾಯಿಗೆ ಅವನ ವಿದ್ಯೆ ಬಗ್ಗೆ ಬಹಳನೇ ಚಿಂತೆ ಶುರು ಆಗ್ತದೆ. ಆ ಸಮಯದಲ್ಲಿ ಮಕ್ಕಳು ಎಷ್ಟೇ ಓದಿ ಓದಬೇಕು ಅಂತ ಕೂತರೂ ಕೂಡ ಮನಸ್ಸಿನಲ್ಲಿ ಚಂಚಲತೆ ಬರ್ತದೆ. ಆ ಮಕ್ಕಳು ಅಧ್ಯಯನದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಮುಂದುವರಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟೇ ಪ್ರತಿಭಾವಂತರಿದ್ದರೂ ಕೂಡ ಮಕ್ಕಳು ಸ್ವಲ್ಪ ಮಂಕಾದಂತೆ ಇರ್ತಾರೆ. ಅಷ್ಟೇ ಅಲ್ಲ, ಸಂತಾನ ಪ್ರಾಪ್ತಿಗೂ ಕೂಡ ಈ ಒಂದು ಕಾಳಸರ್ಪ ಯೋಗ ಬಹಳನೇ ತೊಂದರೆಯನ್ನು ಕೊಡ್ತದೆ. ಪೂರ್ಣ ವಿಳಂಬವಾಗಿ ಒಂದು ಮದುವೆ ಆದಮೇಲೆ ಎಂಟು ವರ್ಷನೋ ಏಳು ವರ್ಷನೋ ಈ ರೀತಿಯಾಗಿ ಮಕ್ಕಳಾಗುವಂಥ ಸಾಧ್ಯತೆ ಇರ್ತದೆ.
ಇನ್ನು ಮಕ್ಕಳಿಗೆ ಮಕ್ಕಳು ಹುಟ್ಟಿದ್ರೂ ಕೂಡ ಕೆಲವೊಂದು ಸಲ ಆರೋಗ್ಯವಂತರಾಗಿರ್ತಾರೆ ಅನ್ನೋದು ಬಹಳನೇ ಕಡಿಮೆ ಇರ್ತದೆ. ಅಷ್ಟೇ ಅಲ್ಲ, ಈ ಕಾಳಸರ್ಪ ಯೋಗ ಇದ್ದವರು ಭವಿ ಅಂದರೆ ಏನಾದರೂ ಉದ್ಯೋಗವನ್ನು ಮಾಡ್ತಾಯಿದ್ರೆ, ಬಿಸ್ನೆಸ್ ಮಾಡ್ತಾಯಿದ್ರೆ ಅವರಿಗೆ ಹೆಚ್ಚಾಗಿ ಮೋಸ ಆಗೋದೇ ಜಾಸ್ತಿ ಆಗ್ತಿರ್ತದೆ. ಅವರನ್ನು ಹೆಚ್ಚಾಗಿ ಒಳ್ಳೆಯವರಂತ ನಂಬಿಸಿ ಅತಿ ಆತ್ಮೀಯ ಗೆಳೆಯ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಆದಷ್ಟು ಹೆಚ್ಚಾಗಿ ಅವರನ್ನು ಯಾವ ರೀತಿ ಮೋಸ ಮಾಡಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಿರ್ತಾರೆ. ಮೋಸಕ್ಕೆ ಒಳಗಾಗೋರು ಹೆಚ್ಚಾಗಿ ಜಾತಕದಲ್ಲಿ ಕಾಳಸರ್ಪದೋಷ ಇದ್ದಾಗ ಈ ರೀತಿ ಆಗ್ತದೆ. ಅಷ್ಟೇ ಅಲ್ಲ, ಮಕ್ಕಳು ಸಂತಾನ ಕೂಡ ಹೆಚ್ಚಾಗಿ ವೃದ್ಧಾಪ್ಯದಲ್ಲಾಗಿರ್ಬೋದು ಅಥವಾ ಮಕ್ಕಳು ವಿದ್ಯಾರ್ಥಿ ರೂಪದಲ್ಲಾಗಿ ಯಾವುದೇ ರೀತಿ ಇದ್ದಾಗೂ ಕೂಡ ಮಕ್ಕಳು ತಮ್ಮಿಂದ ಸ್ವಲ್ಪ ದೂರ ಇರ್ತಾರೆ. ಈ ಕಾಳಸರ್ಪದೋಷ ಇದ್ದಾಗ ಎಲ್ಲಿವರೆಗೂ ನಮಗೆ ಕಾಡ್ತಾ ಇರ್ತದೋ ಅಲ್ಲಿವರೆಗೂ ನಾವು ಎಲ್ಲಿವರೆಗೂ ದೋಷವನ್ನು ಕಳೆದುಕೊಳ್ಳುವುದಿಲ್ಲವೋ ಅಲ್ಲಿವರೆಗೂ ನಮಗೆ ಸಂತಾನದ ಸುಖ ಅಂತ ಅಂದರೆ ಮಕ್ಕಳಿಂದ ಸುಖ ಸಿಗುವುದಿಲ್ಲ. ಈ ರೀತಿ ವ್ಯಾಪಾರದಲ್ಲಿ ಎಷ್ಟೇ ಅಭಿವೃದ್ಧಿಯನ್ನು ಪ ತಂದರೂ ಕೂಡ ಎಲ್ಲೋ ಒಂಥರ ಮೋಸ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಈಗ ನೀವ್ಯಾರಾದರೂ ಜಾತಕವನ್ನು ತೋರಿಸಿದಾಗ ಹೇಳ್ತಾರೆ ಕಾಳು ಸರ್ಪದೋಷ ಅದ ಅಂತ ಅಂದ ತಕ್ಷಣ ನೀವೇನು ಮಾಡ್ತೀರಿ? ಸರ್ಪ ಸಂಸ್ಕಾರವನ್ನು ಮಾಡಿಸ್ತೀರಿ ಅಥವಾ ಸುಬ್ರಹ್ಮಣ್ಯ ಹೋಮ ಮಾಡಿಸ್ಬೋದು, ಈ ರೀತಿ ಮಾಡಿಸ್ತೀರಿ. ಆದರೆ ಇದು ಏನಾಗ್ಬಿಡ್ತದೆ, ನೀವು ಕಳ್ಕೊಂಡ್ಬಿಟ್ಟಿವಿ ಅಂತ ನೀವು ಯೋಚನೆ ಮಾಡ್ತೀರಿ. ಆದರೆ ಎಲ್ಲದಕ್ಕೂ ಕಾಳಸರ್ಪ ಅಂತ್ಯ ಸಂಸ್ಕಾರವನ್ನು ಮಾಡಿಸ್ಬಿಟ್ರೆ ಮುಗಿದು ಬಿಡೋದಿಲ್ಲ. ನಾವು ನಿತ್ಯವಾಗಿ ಆದರೂ ನಮಗೆ ನಮ್ಮ ಜೀವನದಲ್ಲಿ ಪ್ರತಿನಿತ್ಯವಾಗಿ ನಾವು ಇದು ರಾಹು ಸ್ಮರಣೆಯನ್ನು ಮಾಡಲೇಬೇಕಾಗ್ತದೆ. ಈ ನೀವು ಸರ್ಪ ಸಂಸ್ಕಾರ ಮಾಡ್ಕೊಂಬಂದ್ರಿ ಮುಗಿದು ಹೋಗ್ಬಿಡ್ತು ಅಂತ ಅಲ್ಲ. ಆದರೆ ಅದಕ್ಕೂ ಈಗ ಯಾವುದಾದ್ರೂ ನಾವು ಸುಬ್ರಹ್ಮಣ್ಯ ಹೋಮವನ್ನು ಮಾಡಬೇಕು ಅಂತಂದರೆ ಒಂದು ಯಾವುದೇ ಹೋಮ, ಉದಾಹರಣೆಗೆ ಹೇಳ್ತೀನಿ, ನಾವು ಮೃತ್ಯುಂಜಯ ಹೋಮವನ್ನು ಮಾಡಿಸ್ತೀವಿ, ಗಾಯತ್ರಿ ಹೋಮವನ್ನು ಮಾಡಿಸ್ತೀವಿ ಅಂತ ಇಟ್ಕೊಳ್ರಿ. ಈ ಹೋಮಗಳನ್ನು ಮಾಡಿಸೋಕ್ಕಿಂತ ಮುಂಚೆ ಮಾಡಿಸುವಂಥ ಯಜಮಾನ ಇಂತಿಷ್ಟು ಜಪಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಈಗ ಉದಾಹರಣೆ ಹೇಳಬೇಕು ಅಂದರೆ ನಮ್ಮ ಮನೆಯಲ್ಲಿ ಮುಂಜುವೆ ಇದೆ ಅಂತ ಇಟ್ಕೊಳ್ರಿ. ಈಗ ನಮ್ಮ ಮನೆ ಯಜಮಾನರು ಮಗನಿಗೆ ನಾವು ಗಾಯತ್ರಿ ಮಂತ್ರವನ್ನು ಉಪದೇಶ ಕೊಡಬೇಕು. ಉಪದೇಶ ಕೊಡೋಕ್ಕಿಂತ ಮುಂಚೆ ಆ ವ್ಯಕ್ತಿ ಇಂತಿಷ್ಟು ಗಾಯತ್ರಿ ಜಪವನ್ನು ಜಪಿಸಿ ನಂತರ ಅವನಿಗೆ ಉಪದೇಶಕ್ಕೆ ಅಧಿಕಾರ ಬರ್ತದೆ. ಮಕ್ಕಳ ಅಭ್ಯುದಯಕ್ಕಾಗಿ ತಂದೆ ಸ್ವತಃ ಗಾಯತ್ರಿ ಜಪವನ್ನು ಪುನಶ್ಚರಣ ಮಾಡಬೇಕು. ಆಗ ಮಾತ್ರ ಒಂದು ಅಧಿಕಾರ ಬರ್ತದೆ ತಂದೆಗೆ ಗಾಯತ್ರಿ ಜಪವನ್ನು ಹೇಳ್ಕೊಡ್ಲಿಕ್ಕೆ, ಅಂದರೆ ಗುರುವಿನ ಸ್ಥಾನದಲ್ಲಿ ಕುಳಿತು ಗಾಯತ್ರಿ ಮಂತ್ರವನ್ನು ಉಪದೇಶ ಕೊಡಲಿಕ್ಕೆ. ಈಗ ಸುಮ್ಮನೆ ಯಾರ್ಯಾರೋ ಉಪದೇಶ ಕೊಡ್ತೀವಿ ಅಂತ ಅಂದ ತಕ್ಷಣ ಬರ್ಲಿಕ್ಕೆ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಏನಾಗ್ಬಿಟ್ಟದಂದ್ರೆ ಮುಂಜುವೆ ಗಿಂಜುವೆ ಎಲ್ಲ ಬಹಳನೇ ಆಡಂಬರದಿಂದ ಮಾಡಿಬಿಡ್ತೀವಿ. ಆದರೆ ಹಾಗಲ್ಲ, ಒಂದು ಅದಕ್ಕೊಂದು ವಿಧಿವಿಧಾನ ಇರ್ತದೆ. ಮಕ್ಕಳಿಗೆ ತಂದೆಯಾದವ ಉಪದೇಶ ಗುರುವಿನ ಸ್ಥಾನದಲ್ಲಿ ಕುಳಿತು ಉಪದೇಶ ಕೊಡಬೇಕು ಅಂದರೆ ಇಪ್ಪತ್ನಾಲ್ಕು ಸಾವಿರ ಕನಿಷ್ಠವಾದರೂ ಇಪ್ಪತ್ನಾಲ್ಕು ಸಾವಿರ ಗಾಯತ್ರಿ ಜಪವನ್ನಾದರೂ ಮಾಡಿರಬೇಕು.
ಆಗ ಮಾತ್ರ ಆತನಿಗೆ ಅಧಿಕಾರ ಬರ್ತದ ಅಂಥೇಳಿ. ಈಗಿನ ಮ ಈಗ ತಂದೆಯಾದವನು ಮುಂಜುವೆ ಮಾಡ್ತಾರೆ, ಮಕ್ಕಳಿಗೆ ಕೆಲವೊಂದು ಸಲ ಒಳ್ಳೇದಾಗ್ತದ, ಒಳ್ಳೇದಾಗುವುದಿಲ್ಲ. ಅದಕ್ಕಾಗಿ ಹಾಗೆಲ್ಲ ನಮ್ಮ ಶಾಸ್ತ್ರ ಪ್ರಕಾರ ನಾವು ಸರಿಯಾಗಿ ನಡ್ಕೊಂಡ್ರೆ ಮಾತ್ರ ಆ ಮುಂಜುವೆ ಮಾಡಿದ ಫಲ ಬರ್ತದೆ. ಇನ್ನು ಯಾರೋ ಮೊನ್ನೆ ನನಗೆ ಕಮೆಂಟ್ಸನ್ನು ಹಾಕಿದ್ರಿ, ಮೃತ್ಯುಂಜಯ ಜಪವನ್ನು ಮಾಡಿಸಿದ್ವಿ, ಆದರೂ ನಮ್ಮ ತಂದೆಗೆ ಏನೂ ಪರಿಹಾರ ಸಿಕ್ಕಿಲ್ಲ, ಆರಾಮಾಗಿಲ್ಲ ಅಂಥೇಳಿ. ಈ ಮೃತ್ಯುಂಜಯ ಜಪವನ್ನು ನೀವು ಮಾಡಿಸ್ಬಿಟ್ರೆ ಮುಗೀತು ಅಂತಲ್ಲ. ಆ ಮೃತ್ಯುಂಜಯ ಜಪವನ್ನು ನಾವು ಮಾಡಿಸ್ಬೇಕು ಅಂದರೆ ಇಂತಿಷ್ಟು ಜಪವನ್ನು ನಾವು ಮನೆಯಲ್ಲಿ ಕುಳಿತು ಭಕ್ತಿ ಶ್ರದ್ಧೆಯಿಂದ ಇಂತಿಷ್ಟು ಜಪಗಳನ್ನು ಮಾಡಿಸಿ ನಂತರ ಹೋಮವನ್ನು ಮಾಡಬೇಕು ಅಂತಿರ್ತದೆ. ಬರೀ ಜಪವನ್ನು ಮನೆಯೊಳಗೆ ಹೋಮ ಮಾಡಿಸ್ಬಿಟ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡ್ತದೆ ಅಂತ ತಿಳ್ಕೊಂಡ್ಬಿಟ್ಟಿರ್ತೀರಿ ಭಾಳ ಜನ. ಆದರೆ ಜಪಕ್ಕಿರುವಷ್ಟು ಮಹತ್ವ ಶಕ್ತಿ ಹೋಮಕ್ಕಿಲ್ಲ. ಮೊದಲು ಹೋಮಕ್ಕಿಂತ ಮುಂಚೆ ನಾವು ಜಪವನ್ನು ಮಾಡಬೇಕಾಗ್ತದೆ. ಆ ಜಪವನ್ನು ಮಾಡಿಕೊಂಡು ಆ ಮಂತ್ರಸಿದ್ಧಿಯನ್ನು ಪಡಿಬೇಕಾಗ್ತದೆ. ನಂತರ ನಾವು ಆ ಹೋಮವನ್ನು ಮಾಡಿಸಿದರೆ ನಮಗೆ ಯಶಸ್ಸು ಸಿಗ್ತದೆ. ಈಗ ಎಷ್ಟೋ ಮಂದಿ ಹೇಳ್ತಾರೆ, ನಿಮ್ಮ ಮಗನ ಜಾತಕದಲ್ಲಿ ಕಂಟಕಾದ, ನೀವು ಸುದರ್ಶನ ಹೋಮವನ್ನು ಮಾಡಿರಿ ಅಂತ ಹೇಳಿ. ಬರೀ ಸುದರ್ಶನ ಹೋಮ ಮಾಡಿಬಿಟ್ರೆ ನಮಗೆ ಯಾವುದೇ ಪರಿಹಾರಗಳು ಸಿಗುವುದಿಲ್ಲ. ಮೊದಲೇ ಮಾತು ಹೇಳ್ತೀನಿ, ಯಾವುದೇ ನಾವು ಹೋಮವನ್ನು ಮಾಡಿಸ್ತೀವಿ ಅಂದರೆ ಆ ಒಂದು ಹೋಮಕ್ಕೆ ಅಭಿಮಾನಿ ದೇವತೆಗಳನ್ನು ಒಲಿಸ್ಕೊಳ್ಬೇಕು ಅಂತಂದರೆ ನಾವು ಮೊದಲು ಜಪಗಳ ಮೂಲಕ ಮಾಡಬೇಕು. ಆ ಜಪವನ್ನು ಯಜಮಾನನಿಗೆ ಮಾಡಲಿಕ್ಕೆ ಆದರೆ ಅವನೇ ಮಾಡಬೇಕು, ಒಳ್ಳೆಯದು. ಅಕಸ್ಮಾತಾಗಿ ಆ ಜಪವನ್ನು ಯಜಮಾನನಿಗೆ ಮಾಡಲಿಕ್ಕೆ ಆಗದೇ ಇದ್ದರೆ, ಈಗ ದುಡ್ಡನ್ನು ತಗೊಂಡು ಹೋಮವನ್ನು ಮಾಡ್ತಾರಲ್ಲ, ಆ ಭಟ್ರಾದರೂ ಅವರು ಇಂತಿಷ್ಟು ಅವ್ರ ಹೆಸರಲ್ಲಿ ಸಂಕಲ್ಪ ಮಾಡಿ ಜಪವನ್ನು ಮಾಡಬೇಕು. ಅವರು ಮಾಡಿದಾಗ ಮಾತ್ರ ಆ ಜಪದ ಪೂರ್ಣ ಫಲ ಸಿಗ್ತದೆ ಹೊರತು ಇಲ್ಲ ಅಂತಂದರೆ ಸಿಗುವುದಿಲ್ಲ. ಯಾಕಂದ್ರೆ ನಾನೀಗ ಭಾಳ ನೋಡ್ತೀನಿ, ಯಾರೋ ಗಣಹೋಮ ಮಾಡಿ ಬಂದ್ವಿ ನಾವು ಇವತ್ತು ನಮ್ಮ ಮನೆಯಲ್ಲಿ ಆ ಹೋಮ ಮಾಡಿಸಿದ್ವಿ, ಈ ಹೋಮ ಮಾಡಿಸಿದ್ವಿ. ಯಾವುದೇ ಹೋಮ ಮಾಡಿಸಿದ್ರೂ ಕೂಡ ಆ ಹೋಮದ ಅಧಿದೇವತೆ ಏನಿರ್ತಾರಲ್ಲ ಆ ದೇವತೆಗಳನ್ನು ನಾವು ಒಲಿಸ್ಕೊಳ್ಬೇಕು. ಆ ದೇವತೆಗಳ ಪೂರ್ಣ ಆಶೀರ್ವಾದ ಸಿಗಬೇಕು ಅಂದರೆ ಅದು ಮೊದಲು ಜಪದ ಮೂಲಕ ಆ ಜಪವನ್ನು ಮಾಡಿ ಹೋಮ ಮಾಡಿದರೆ ಪೂರ್ಣ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಇವತ್ತು ಈ ಜಪದ ಮೂರನೇ ಭಾಗವನ್ನು ತಿಳಿಸಿ ಕೊಡ್ತಾ ಇದ್ದೀನಿ. ಈಗ ಜಾತಕದಲ್ಲಿ ಏನಾದರೂ ದೋಷಗಳಿದ್ದಾಗ ಮಾಡುವಂಥ ಜಪವನ್ನು ನಾವು ಪ್ರಾಯಶ್ಚಿತ್ತ ಜಪ ಅಂತ ಹೇಳ್ತೇವೆ. ಈ ಪ್ರಾಯಶ್ಚಿತ್ತ ಜಪ್ ಜಪಕ್ಕೆ ಅದರದ್ದೇ ಆದ ಸಂಖ್ಯೆಗಳಿರ್ತದೆ. ಆ ಸಂಖ್ಯೆ ಅನುಸಾರವಾಗಿ ನಾವು ಮಾಡಬೇಕಾಗ್ತದೆ. ಉದಾಹರಣೆಗೆ ನಾವು ಮೃತ್ಯುಂಜಯ ಜಪವನ್ನು ನಾವು ಮಾಡಿಸ್ತಾ ಇದ್ದರೆ ಆ ಮೃತ್ಯುಂಜಯ ಜಪಕ್ಕೆ ಯಾವ ರೀತಿ ಮಾಡಬೇಕು? ಈಶಾನ್ಯ ದಿಕ್ಕಿಗೆ ಮುಖ ಮಾಡಿಕೊಂಡು ಕುಳಿತುಕೊಂಡು ನಾವು ಶಿವನನ್ನು ಆರಾಧನೆಯನ್ನು ಮಾಡ್ತಾ ಆ ಜಪವನ್ನು ಪ್ರತಿನಿತ್ಯ ಇಂತಿಷ್ಟೇ ಜಪವನ್ನು ಮಾಡಬೇಕು ಅಂತಿರ್ತದೆ. ಅಂತಿಷ್ಟು ಜಪವನ್ನು ನಾವು ಸಿದ್ಧವಾಗಿ ಕುಳಿತುಕೊಂಡು ಮಾಡಬೇಕಾಗ್ತದೆ. ಅದಕ್ಕೆ ರುದ್ರಾಕ್ಷಿ ಮಾಲೆಯಿಂದ ಮಾಡಿದಾಗ ನಮಗೂ ಬೇಗ ಯಶಸ್ಸು ಸಿಗ್ತದೆ. ಇದೇ ರೀತಿಯಾಗಿ ಜಪಗಳಲ್ಲಿ ಎಷ್ಟು ವಿಧ ಅವ ಅಂದ್ರೆ ನಿತ್ಯ ಜಪ, ನೈಮಿತ್ತಿಕ ಜಪ, ಕಾಮ್ಯ ಜಪ, ಪ್ರದಕ್ಷಿಣೆ ಜಪ, ಅಖಂಡ ಜಪ, ಅಜಪ ಜಪ, ಲಿಖಿತ ಜಪ, ಅಚಲ ಜಪ, ಜಲ ಜಪ, ಇಷ್ಟೂ ಒಂಬತ್ತು ವಿಧಾನದಲ್ಲಿ ನಾವು ಜಪಗಳನ್ನು ಮಾಡ್ತೇವೆ. ಇನ್ನು ನಿತ್ಯ ಜಪ. ನಿತ್ಯ ಜಪ ಅಂದರೆ ಕೆಲವರು ನಿತ್ಯ ಜಪ ಅದಕ್ಕೆ ಯಾವುದೇ ರೀತಿಯಾಗಿ ಆಸೆಗಳನ್ನು ಇಟ್ಕೊಳ್ಳದೆ ನಿತ್ಯ ಜಪವನ್ನು ಮಾಡುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ. ಅದಕ್ಕೆ ನಿತ್ಯ ಜಪ ನಮ್ಮ ಆತ್ಮ ಉನ್ನತಿಗಾಗಿ ಅಂದರೆ ಮೋಕ್ಷ ಕಾರಣಕ್ಕಾಗಿ ಮಾಡುವಂಥ ನಿತ್ಯ ಜಪಕ್ಕೆ ಅದು ನಿತ್ಯ ಜಪ ಅಂತ ಹೇಳ್ತೀವಿ. ಅದನ್ನು ಎಲ್ಲಿ ಬೇಕಾದಲ್ಲೂ ಕೂತು ಮಾಡ್ತಿರ್ತಾರೆ. ಇಷ್ಟೇ ಸಂಖ್ಯೆ ಅಲ್ಲ, ನನ್ನ ಒಂದು ಆ ಮೋಕ್ಷಕ್ಕ ಆ ಮೋಕ್ಷಕ್ಕಾಗಿ ನಾನು ಈ ಜಪವನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿ ಹಿಡಿದು ನಿತ್ಯ ಎಷ್ಟು ಬೇಕು ಅಷ್ಟು ಜಪವನ್ನು ಮಾಡಿ ಭಗವಂತನ ಒಂದು ಒಲಿಸ್ಕೊಳ್ಳಿಕ್ಕಾಗಿ ಮಾಡುವಂಥ ಜಪ ನಿತ್ಯ ಜಪ. ಇನ್ನು ನೈಮಿತ್ತಿಕ ಜಪ ಅಂತ ಹೇಳ್ತೀವಿ. ನೈಮಿತ್ತಿಕ ಅಂತ ಅಂದಾಗ ಈ ಶಿವರಾತ್ರಿ, ನವರಾತ್ರಿ, ಸಂಕ್ರಮಣ ಈ ರೀತಿ ಇದ್ದಾಗ ಇಂತಿಷ್ಟು ಮಾಡಬೇಕು, ಇಂಥ ಪರ್ವಗಳಲ್ಲಿ ಮಾಡಬೇಕು. ಉದಾಹರಣೆಗೆ ಸೂರ್ಯಗ್ರಹಣ ಇದ್ದಾಗ ನಿಮಗೇನಾದರೂ ಜೋ ದೋಷ ಇದ್ದಾಗ ಇಂತಿಷ್ಟು ಜಪಗಳನ್ನು ಮಾಡಿರಿ. ಶನಿ ದಶ ನಡೀತಾ ಇದ್ದಾಗ ಅಥವಾ ಸಾಡೆ ಸಾತಿ ಇದ್ದಾಗ ಇಂತಿಷ್ಟು ಜಪಗಳನ್ನ ಶನಿದೇವರ ಜಪವನ್ನು ಮಾಡಿರಿ ಅಂತ ಹೇಳ್ತೀವಿ. ಅದಕ್ಕೆ ಏನು ನೈಮಿತ್ತಿಕ ಜಪ, ಒಂದು ನಿಮಿತ್ತ ಇಟ್ಕೊಂಡು ಮಾಡುವಂಥ ಜಪಕ್ಕೆ ನೈಮಿತ್ತಿಕ ಜಪ ಅಂತ ಹೇಳ್ತೇವೆ. ಇನ್ನು ಕಾಮ್ಯ ಜಪ. ಕಾಮ್ಯ ಜಪ ಅಂತ ಹೇಳ್ರಿ, ಮನಸ್ಸಿನಲ್ಲಿ ಏನೋ ಒಂದು ಆಸೆ ಇಟ್ಕೊಂಡಿರ್ತೀವಿ, ಈ ಈ ಒಂದು ಈಡೇರಬೇಕು. ಈ ಈಡೇರೋದಕ್ಕೆ ನಾವು ಈಗ ಪದ್ಮಾವತಿ ನೂರ ಎಂಟು ದಿವಸ ಜ ಜಪವನ್ನು ಹೇಳ್ಕೊಟ್ಟೇನಿ, ನೂರ ಎಂಟು ಸಲ ಮಾಡಲಿಕ್ಕೆ. ಅದು ಕಾಮ್ಯ ಜಪ. ಒಂದು ಕಾಮನೆಯನ್ನು ಇಟ್ಟುಕೊಂಡು ನನಗೆ ಕೆಲಸ ಸಿಗಲಿ, ನನ್ನ ಮಗಳ ಮದುವೆ ಆಗಲಿ, ನಾವು ಮನೆ ಕಟ್ಟಿಸ್ಬೇಕು, ಈ ರೀತಿಯಾಗಿ ಮನಸ್ಸಿನಲ್ಲಿ ಏನಾದರೂ ಕಾಮನೆ ಇಟ್ಕೊಂಡು ಮಾಡುವಂಥ ಜಪಕ್ಕೆ ಕಾಮ್ಯ ಜಪ ಅಂತ ಹೇಳ್ತೇವೆ. ಪ್ರದಕ್ಷಿಣೆ ಜಪ. ಪ್ರದಕ್ಷಿಣೆ ಜಪ ಅಂತಂದರೆ ಈ ಕೆಲವರು ದೇವಸ್ಥಾನಕ್ಕೆ ಹೋದಾಗ ಜಪವನ್ನು ಮಾಡ್ತಾ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಅದು ಅವ್ರು ಬೇಡ್ಕೊಂಡಿರ್ತಾರೆ, ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ. ನಾವು ಪ್ರದಕ್ಷಿಣೆ ಭಗವಂತನ ಪ್ರದಕ್ಷಿಣೆ ಮಾಡಬೇಕಾದ್ರೆ ಇಷ್ಟು ಜಪವನ್ನು ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾನೆ ಹೇಳ್ತಾರೆ. ಅದಕ್ಕೆ ದೇವಾಲಯಗಳಲ್ಲಿ ಆಗಿರ್ಬೋದು, ಅಶ್ವತ್ಥ ವೃಕ್ಷದಲ್ಲಿ ಬಳಿಯಲ್ಲಿ ಆಗಿರ್ಬೋದು ಮಾಡುವಂಥ ಪ್ರದಕ್ಷಿಣಾ ಮಾಡ್ತಾ ಹೇಳುವಂಥ ಜಪಕ್ಕೆ ಪ್ರದಕ್ಷಿಣಾ ಜಪ. ಅಲ್ಲಿ ಆಯಾ ದೇವರ ಯಾವ ದೇವರ ದೇವಸ್ಥಾನಕ್ಕೆ ಹೋದಾಗ, ಈಗ ಈಶ್ವರ ದೇವಸ್ಥಾನಕ್ಕೆ ಹೋದಾಗ ಈಶ್ವರ ಸ್ತೋತ್ರವನ್ನು ಹೇಳ್ತಾ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ಆಂಜನೇಯನ ಸ್ತೋತ್ರವನ್ನು ಹೇಳ್ತಾ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ನೂರ ಎಂಟು ಹೆಸರುಗಳನ್ನ ಹೇಳ್ತಾ ಪ್ರದಕ್ಷಿಣೆ ಮಾಡ್ತಾರೆ. ಅಶ್ವತ್ಥ ವೃಕ್ಷಕ್ಕೆ ಹೋದಾಗ ಅದರದ್ದೇ ಆಗಿರುವಂಥ ಸ್ತೋತ್ರ ಹೇಳ್ತಾ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಇದಕ್ಕೆ ನಾವು ಪ್ರದಕ್ಷಿಣಾ ಜಪ ಅಂತ ಹೇಳ್ತೇವೆ. ಅಖಂಡ ಜಪ. ಇನ್ನು ಈ ಅಖಂಡ ಜಪಕ್ಕೆ ಏನಿರ್ತದಂದ್ರೆ, ಹೆಸ್ ಒಂದು ಸಲ ನಾವು ಸಂಕಲ್ಪ ಮಾಡಿ ಹಿಡಿದ್ವಿ ಅಂದ್ರೆ ಹಗಲು ರಾತ್ರಿ ಕೂಡ ಬಿಡದೆ ಇಷ್ಟು ದಿವಸದಲ್ಲಿ ಮುಗಿಸ್ಬೇಕು. ಅಖಂಡ ಜಪ ಹಗಲು ರಾತ್ರಿ, ಇದಕ್ಕೆ ಸಮಯದ ಒಂದು ಪರಿಭಾವ ಇರುವುದಿಲ್ಲ. ಇದಕ್ಕೆ ನಾವು ಅಖಂಡ ಜಪ ಅಂತ ಹೇಳ್ತೀವಿ. ಇನ್ನು ಅಜಪ ಜಪ, ಇದು ಹಂಸ ಜಪ ಅಂತಂದರೆ ಉಸಿರಿನಲ್ಲಿಯೇ ಜಪವನ್ನು ಮಾಡುವಂಥ ಪದ್ಧತಿ ಅಂತ ಹೇಳ್ತೀವಿ. ಅಂದರೆ ಆ ಬಾಯಿಯಿಂದ ಯಾವುದೇ ರೀತಿಯಾಗಿ ಉಚ್ಚಾರಣೆಯನ್ನು ಮಾಡುವುದಿಲ್ಲ. ಕೇವಲ ಉಸಿರಾಟವನ್ನು ಬಿಡೋದು, ಮೇಲ್ ತಗೊಳ್ಳೋದು ರೀತಿಯಲ್ಲಿ ಇದ್ದಾಗ ಜಪವನ್ನು ಮಾಡೋದಕ್ಕೆ ಅಜಪ ಜಪ ಅಂತ ಹೇಳ್ತೇವೆ. ಇನ್ನು ಲಿಖಿತ ಜಪ, ರಾಮನಾಮ ಬರೀತೇವಲ್ಲ, ಯಾವುದೇ ದೇವರ ಒಂದು ನಾಮವನ್ನು ಬರೆಯೋದಕ್ಕೆ ಲಿಖಿತ ಜಪ. ಇಂತಿಷ್ಟು ನಾಮಗಳನ್ನ ನಾನು ಬರಿತೀನಿ, ಸಾವಿರ, ಲಕ್ಷ, ಕೋಟಿ, ಈ ರೀತಿ ನಾಮಗಳನ್ನು ಬರೆಯೋದಕ್ಕೆ ಲಿಖಿತ ಜಪ ಅಂತ ಹೇಳ್ತೇವೆ. ಇನ್ನು ಅಚಲ ಜಪ, ಒಂದೇ ಕಡೆ ಕುಳಿತು ಇಂತಿಷ್ಟಾಗೋವರೆಗೂ ಏನೇ ಪ್ರಸಂಗ ಬಂದರೂ ನಾ ಹೇಳುವುದಿಲ್ಲ ಅಂಥೇಳಿ ನಿಬಂಧನೆ ಮಾಡಿಕೊಂಡು ಸಂಕಲ್ಪ ಮಾಡಿ ಕುಳಿತು ನಾವು ಜಪವನ್ನು ಮಾಡೋದಕ್ಕೆ ಅಚಲ ಜಪ ಅಂತ ಹೇಳ್ತಾರೆ. ಇನ್ನು ಚಲ ಜಪ. ಚಲ ಜಪ ಅಂತಂದರೆ, ಚಲ ಅಂದರೆ ಏನದು? ಓಡಾಡ್ತಾ ಓಡಾಡ್ತಾನೆ ಕೆಲಸ ಮಾಡ್ಕೋತಾನೆ. ಈಗ ಕೆಲವೊಂದು ಸಲ ನಾವು ಸ್ತೋತ್ರವನ್ನು ಹೇಳಬೇಕಾದ್ರೆ ಏನೋ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ರಂಗೋಲಿ ಹಾಕ್ತಾ ಹೇಳ್ತೇವೆ. ಕೆಲವು ದೇವ್ ದೇವರ ಪಾತ್ರೆಗಳನ್ನ ತಿಕ್ತಾ ಹೇಳ್ತೇವೆ, ದೇವರ ಮನೆ ಕಸವನ್ನು ಹುಡುಕ್ತಾ ಹೇಳ್ತೇವೆ, ಅಂಗಳದಲ್ಲಿ ರಂಗವಲ್ಲಿಯನ್ನು ಹಾಕ್ತಾ ಸ್ತೋತ್ರವನ್ನು ಹೇಳ್ತೇವೆ. ಅಂದರೆ ನಾವು ಜಪವನ್ನು ಮಾಡ್ತಾನೆ ಕಾರ್ಯವನ್ನು ಮಾಡೋದಕ್ಕೆ ಚಲ ಜಪ. ಕೆಲಸ ಅದು ನಮ್ಮ ಕೆಲಸ ನಡೀತಿರಬೇಕು, ಬಾಯಲ್ಲಿ ಜಪ ಹೇಳ್ತಾ ಇರಬೇಕು. ಅಂದರೆ ನಾವು ಈಗಾಗಲೇ ಜಪವನ್ನು ಜೋರಾಗಿ ಹೇಳೋದು, ಕ ಮನಸ್ಸನ್ನು ಹೇಳೋದು, ಅದ್ರ ಬಗ್ಗೆ ಎಲ್ಲ ಪೂರ್ಣ ತಿಳಿಸ್ಕೊಟ್ಟೇನಿ. ಅದೇ ರೀತಿಯಾಗಿ ಚಲ ಜಪ ಅಂದರೆ ನಾವು ಓಡಾಡ್ತಾ ಮನಸ್ಸಿನಲ್ಲಿ ಜಪವನ್ನು ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಜಪದ ಕಡೆ ಇರಬೇಕು, ನಮ್ಮ ಕೈಯಿಂದ ಕಾರ್ಯಗಳು ನಡೀತಿರಬೇಕು, ಅದಕ್ಕೆ ಚಲ ಜಪ ಅಂತ ಹೇಳ್ತೇವೆ. ಕೆಲವರು ಎಲ್ಲೋ ವಾಕಿಂಗ್ ಹೋಗ್ತಿರ್ತಾರೆ, ಕೆಲವರು ಎಲ್ಲೋ ಬಸ್ನಲ್ಲಿ ಹೋಗ್ತಿರ್ತಾರೆ, ಆ ಸಮಯದಲ್ಲಿ ಜಪವನ್ನು ಮಾಡ್ತಿರ್ತಾರೆ. ಅಲ್ಲಿ ಏನು ನಡೀತದ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ, ಕೇವಲ ಭಗವಂತನಲ್ಲಿ ಲೀನಾಗಿ ಜಪವನ್ನು ಮಾಡ್ತಿರ್ತಾರೆ. ಇದು ಚಲ ಜಪ. ನಾವು ಓಡಾಡ್ತಾನೆ ಕೆಲಸ ಮಾಡ್ತಾನೆ ಮಾಡುವಂಥ ಜಪಕ್ಕೆ ಚಲ ಜಪ. ಅದಕ್ಕಾಗಿ ನಮ್ಮ ದೋಷ ಎಲ್ಲವನ್ನ ಕಳೆದುಕೊಳ್ಳೋದಕ್ಕೆ, ಅದರಲ್ಲಿಯೂ ಈ ಕಲಿಯುಗದಲ್ಲಿ ಜಪವನ್ನು ಯಜ್ಞಕ್ಕೆ ಹೋಲಿಸಾರೆ. ಕೇವಲ ನಾವು ಹೋಮ ಮಾಡೋದ್ರಿಂದ ನಮ್ಮ ಎಲ್ಲ ಒಂದು ಕಷ್ಟವನ್ನು ಕಳ್ಕೋತೇವೆ ಅನ್ನೋದು ಸುಳ್ಳು. ಈ ಕಲಿಯುಗದಲ್ಲಿ ಜಪವನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನ ಪಡೆಯುವಂಥ ಶಕ್ತಿ ಜಪದಲ್ಲಿ ಇದೆ. ಹೋಮ ಮಾಡಿದ್ದಕ್ಕಿಂತ ಹೆಚ್ಚು ಶಕ್ತಿ ನಾವು ಜಪದಿಂದ ಪಡಿತೇವೆ. ಅದಕ್ಕಾಗಿ ಇನ್ನು ಮುಂದೆ ಯಾರಾದರೂ ಹೋಮವನ್ನು ಮಾಡಿಸೋಕ್ಕಿಂತ ಮುಂಚೆ ಜಪವನ್ನು ಮಾಡಿ ಹೋಮವನ್ನು ಮಾಡಿಸ್ರಿ. ಆಗ ಮಾತ್ರ ನಿಮಗೆ ಪೂರ್ಣ ಈ ಒಂದು ಜಪದ ಪ್ರಭಾವ ಸಿಗ್ತದೆ. ಇನ್ನು ತುಳಸಿ ಮಾಲೆಯಲ್ಲಿ ಜಪವನ್ನು ಮಾಡ್ಬೋದು. ಕಮಲದ ಬೀಜ ಸಿಗ್ತದೆ, ಅದರಿಂದ ಕೂಡ ನಾವು ಲಕ್ಷ್ಮೀ ಒಂದು ಜಪವನ್ನು ಮಾಡಬೇಕಾದ್ರೆ ಕಮಲದ ಬೀಜದ ಒಂದು ಹಾರ ಸಿಗ್ತದೆ, ಅದರಿಂದ ಜಪವನ್ನು ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೇವೆ. ತುಳಸಿ ಕಾಷ್ಟದಿಂದ ಮಾಡಿದಂಥ ಜಪಮಣೆಯಿಂದ ಅದು ಶ್ರೇಷ್ಠ. ಇನ್ನು ರುದ್ರಾಕ್ಷಿ ಮಾಲೆಯಿಂದ ಪಾರ್ವತಿ ಆಗಿರ್ಬೋದು, ಶಿವನ ಒಂದು ಆರಾಧನೆ ಮಾಡ್ತಾ ಇದ್ದಾಗ ನಾವು ರುದ್ರಾಕ್ಷಿಯಿಂದ ಸಹ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಕೌಸ್ತುಭಮಣಿ ಅಂತ ಹೇಳ್ತೀವಿ, ಅದು ಕೂಡ ಸಿಗ್ತದೆ ನಮಗೆ ಹೊರಗಡೆ. ಕೌಸ್ತುಭಮಣಿಯಿಂದ ಮಾಡ್ಬೋದು. ಸ್ಫಟಿಕದಿಂದ ನಾವು ಚಂದ್ರನ ಆರಾಧನೆಯನ್ನು ಮಾಡಬೇಕಾದ್ರೆ ಸ್ಫಟಿಕದಿಂದ ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಕೆಂಪಮಣಿ ಹಾರ ಅಂತ ಸಿಗ್ತದೆ. ಅಂದರೆ ಮಂಗಳ ದೋಷ ಇದ್ದಾಗ ದೇವಿ ಆರಾಧನೆ ಮಾಡಲಿಕ್ಕೆ ಹವಳದ ಮಣಿಯಿಂದ ಹಾರ ಸಿಗ್ತದಲ್ಲ, ಹವಳದ ಮಣಿಯ ಹಾರದಿಂದ ಮಾಡಿದರೆ ಅದು ಕೂಡ ನಾವು ಶ್ರೇಷ್ಠ ಅಂತ ಹೇಳ್ತೇವೆ. ಈ ರೀತಿಯಾಗಿ ಇನ್ನು ಜಪದ ಬಗ್ಗೆ ಮೂರು ವಿಡಿಯೋನ ಮಾಡಿ ಎಷ್ಟು ಸಾಧ್ಯನೋ ಅಷ್ಟೆಲ್ಲವನ್ನ ತಿಳಿಸ್ಕೊಟ್ಟೇನಿ. ಇಲ್ಲಿಗೆ ಜಪದ ವಿಡಿಯೋಗಳನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮತ್ತೊಂದು ವಿಷಯನ ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಈ ಜಪದ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಮೂರು ವಿಡಿಯೋಗಳು ಇಷ್ಟ ಆಯಿತು ಅನ್ಕೋತೀನಿ. ಯಾಕಂದರೆ ಎರಡನೇ ವಿಡಿಯೋ ಅಂತೂ ಭಾಳ ಜನ ನೋಡಿಲ್ಲ. ನನ್ನ ಕರ್ತವ್ಯ ನಾ ಹೇಳಿದ್ದೆ, ಜಪವನ್ನು ಯಾವ ರೀತಿ ಮಾಡೋದು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ತಿಳಿಸ್ಕೊಟ್ಟೀನಿ. ಇನ್ನು ನೋಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ.